ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ.
ಚಳ್ಳಕೆರೆ ತಾಲೂಕಿನ ಬಾಲೇನಹಳ್ಳಿ ಗ್ರಾಮದ ಹತ್ತಿರ ಇರುವ ಇಂದಿರಾಗಾಂಧಿ ವಸತಿ ಶಾಲೆಗೆ ದಿಢೀರ್ ಭೇಟಿ ನೀಡಿ ಶಾಲೆಯ ಸ್ವಚ್ಛತೆ ಹಾಗೂ ಆಹಾರ ಪರಿಶೀಲಿಸಿ ವಿದ್ಯಾರ್ಥಿಗಳೊಂದಿಗೆ ಆಲೋಚಿಸಿ ಶಾಲೆಯ ಸಿಬ್ಬಂದಿ ವರ್ಗದವರಿಗೆ ಸ್ವಚ್ಛತೆ ಹಾಗೂ ಉತ್ತಮ ಶಿಕ್ಷಣ ನೀಡುವಂತೆ ಶಾಲಾ ಶಿಕ್ಷಕರಿಗೆ ಚಳ್ಳಕೆರೆ ವಿಧಾನಸಭಾ ಕ್ಷೇತ್ರದ ಮಾನ್ಯ ಶಾಸಕರು ಹಾಗೂ ಕರ್ನಾಟಕ ರಾಜ್ಯ ಸಣ್ಣ ಕೈಗಾರಿಕೆಗಳ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಟಿ ರಘುಮೂರ್ತಿರವರು ಸೂಚಿಸಿದ್ದಾರೆ. ಈ ಸಂದರ್ಭದಲ್ಲಿ ಶಾಲೆಯ ಮುಖ್ಯೋಪಾಧ್ಯಾಯರಾದ ನಾಗರಾಜ್, ಶಿಕ್ಷಕರು, ವಿದ್ಯಾರ್ಥಿಗಳು, ಮುಖಂಡರಾದ ಗೊಂಚಿಗಾರ್ ಪಾಪಣ್ಣ, ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಹದಿಮೂರು, ಐನೂರ ಅರವತ್ತರ ಮೇಲೆ ಹದಿಮೂರು ಹುಡುಗರು ಇದ್ದಾರೆ ಸರ್. ಹದಿಮೂರು ಡಿಸ್ಟಿಂಕ್ಷನ್ ಬಂದಿದ್ದು ಹದಿಮೂರು, ತಾಲೂಕಲ್ಲಿ ಫಸ್ಟ್ ಸೆವೆನ್ ಪರ್ಸೆಂಟೇಜ್.
ಹ್ಮ್ ಮತ್ತೆ ಬೇರೆ ನಿಮ್ದೇನು ಪ್ರಾಬ್ಲಮ್ ಇದೆಯಾ? ಹಾಂ, ಮೆನು ಪ್ರಕಾರ ಊಟನಾ?
ಮೆನು ಪ್ರಕಾರ.
ಏನಿತ್ತು ಇವತ್ತು?
ಇವತ್ತೇನಿದೆ?
ಇಡ್ಲಿ ಸಾಂಬಾರು. ಊಟ? ಹಾಂ, ಇವತ್ತೇನ್ರಿ ಇವತ್ತು?
ಸಾಂಬಾರು ಯಾವುದು ಅಂತ
ಹಾಂ, ಸೊಪ್ಪಿನ ಸಾರು.
ಮುದ್ದೆ ಸೊಪ್ಪಿನ ಸಾರು.
ಹ್ಮ್
ಸಾಯಂಕಾಲ ಸ್ನ್ಯಾಕ್ಸ್ ಏನ್ರಿ ಇವತ್ತು? ಬುಧವಾರ.
ಇವ್ರಿಗೆ ಪೇರೆಂಟ್ಸ್ ಮೀಟ್ ಯಾವಾಗ ಇವ್ರದ್ದು?
ಪೇರೆಂಟ್ಸ್ ಮೀಟಿಂಗ್ ಮಾಡ್ಬೇಕು ಸರ್ ವೀಕಲ್ಲಿ.
ಅಲ್ಲ, ಇವರಿಗೆ ರೂಲ್ಸ್ ಏನಿದೆ ರೀ ನಿಮ್ಮದು?
ರೂಲ್ಸ್ ವರ್ಷಕ್ಕೆ ಎರಡು ಟೈಮ್, ಫಸ್ಟ್ ಟರ್ಮ್ ಒಂದು, ಸೆಕೆಂಡ್ ಟರ್ಮ್.
ಇವಾಗ ನೀವು ಪರ್ಮಿಷನ್ ಕೊಟ್ಟರು ಹೋಗ್. ಇವಾಗ ಈ ಇಲ್ಲಿ ಎಷ್ಟು ಜನ ಇಲ್ಲ? ಈಗ ಎಷ್ಟು ಸ್ಟೂಡೆಂಟ್ಸ್ ಇಲ್ಲ?
ಆರು ಜನ ಗರ್ಲ್ಸ್ ಎಲ್ಲ ಎಲ್ಲರೂ ಇದಾರಲ್ಲ? ಗರ್ಲ್ಸ್ ಎಲ್ಲರೂ ಇದಾರಲ್ಲ? ಬಾಯ್ಸ್ ಎಲ್ಲ ಆರು ಮಕ್ಕಳು ಸರ್.
ಐದು ಜನ.
ಯಾ ಐದು ಜನ ಯಾರು ಹೇಳು?
ಭರತ್, ವಂಶಿ, ಚೇತನ್ ಟಿ, ನಾಗೇಶ, ಪ್ರಜ್ವಲ್ ಯಶ್ವಂತ್.
ಹಾಂ, ಯಾಕೆ? ಹುಷಾರಿಲ್ಲ.
ಹಾಂ, ಹುಷಾರಿಲ್ಲ.
ಹುಷಾರಿಲ್ಲ.
ಎಷ್ಟು ದಿವಸದಿಂದ ಹುಷಾರಿಲ್ಲ ಅಂದ್ರೆ ಇಲ್ಲಿ ಇಲ್ಲ, ಇವ್ರು ಇರ್ತಾರಲ್ರಿ ಇರ್ತು.
ಇಲ್ಲ ಸರ್, ಸ್ಟಾಫ್ ನರ್ಸ್
ಅಲ್ಲ, ಮನೆಗೆ ಹೋದ್ರೆ ಹುಷಾರಾಗ್ತಾರ ಅವರು.
ಇಲ್ಲ ಸರ್. ಒಂದು ದಿವಸ ಅಂತೇಳಿ ನಿನ್ನೆ ಹೋಗಿದ್ದಾರೆ ಸರ್ ಚೇತನ್ ಕುಮಾರ, ಭರತ್ ಕುಮಾರ್.
ನೀವು ಆ ರೂಲ್ಸನ್ನು ಇಟ್ಕೋಬೇಕು, ಅರ್ಥ ಆಯ್ತಾ?